ಇವತ್ತೇನಾದ್ರು ಅರ್ಜುನ ಆನೆ ಬಳ್ಳೇಲಿ ಮತ್ತು ಹಾಸನದಲ್ಲಿ ಏನಾದ್ರು ಉದ್ಘಾಟನೆ ಆಗಬೇಕಂದ್ರೆ ನಾನು ಅದಕ್ಕೆ ಮೂಲ ಕಾರಣ ಅದಕ್ಕೆ ನಾನೇ ಅಂತ ಈ ಸಂದರ್ಭದಲ್ಲಿ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಅವತ್ತು ಬೆಳಗಾಂ ಅಧಿವೇಶನದಲ್ಲಿ ನಮ್ಮ ತಾಲೂಕಿನ ಅರ್ಜುನ ಆನೆ ಮೃತಪಟ್ಟಿರೋ ಕಾರಣದಿಂದ ರಾಜ್ಯ ಸರ್ಕಾರದಿಂದ 25 ಲಕ್ಷ 25 ಲಕ್ಷ ಅನುದಾನವನ್ನು ಮುಖ್ಯಮಂತ್ರಿಗಳು ಅದಕ್ಕೆ ಒದಗಿಸಿ ಅರ್ಜುನ ಆನೆ ಸ್ಮಾರಕವನ್ನು ನಿರ್ಮಾಣ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿಕೊಟ್ಟಿದ್ದಾರೆ. ಅದ್ರ ಜೊತೆ ಪ್ರಪ್ರಥಮವಾಗಿ ಫೋಟೋ ತೆಗೆಸ್ಕೊಂಡು ಅದನ್ನು ದೊಡ್ಡದಾಗಿ ನಾವು ಮನೆಯಲ್ಲಿ ಫೋಟೋವನ್ನು ಹಾಕಿರ್ತಕ್ಕಂಥ ಅರ್ಜುನ ಆನೆ ಜೊತೆ. ಅದಾದ ನಂತರ ನಮಗೆ ಅದ್ರ ಮೇಲೆ ಭಾಳ ಪ್ರೀತಿ ಇತ್ತು. ಮತ್ತು ಅಲ್ಲಿ ಏನು ಮಾವುತರು ಇದ್ದರು ಅವರೆಲ್ಲ ಭಾಳ ಪ್ರೀತಿ ವಿಶ್ವಾಸವನ್ನು ತೋರಿಸ್ತಿದ್ರು. ಭಾಳ ಬುದ್ಧಿವಂತ ಆನೆ ಇರ್ತಕ್ಕಂಥ ಕಾರಣ ಆ ಸ್ಮಾರಕ ಆಗಬೇಕಂತ ಹಠಾತ್ ಛಲ ಮಾಡಿದವ್ರು ನಾವೇ. ಖಂಡಿತವಾಗ್ಲೂ ಮೊನ್ನೆ ಸರಗೂರು ತಾಲೂಕಿನಲ್ಲಿ ಬಸವ ಜಯಂತಿ ಕಾರ್ಯಕ್ರಮ ಇತ್ತು. ಮಾನ್ಯ ಅರಣ್ಯ ಸಚಿವರಾದಂಥ ಈಶ್ವರ್ ಖಂಡ್ರೆ ಸಾಹೇಬರು ಆ ಕಾರ್ಯಕ್ರಮಕ್ಕೆ ಬರಬೇಕಾಗಿತ್ತು. ಮತ್ತು ಅರ್ಜುನ ಆನೆಯೂ ಕೂಡ ಇವತ್ತು ಇನಾಗ್ರೇಷನ್ ಆಗಬೇಕಾಗಿತ್ತು. ಕಾರ್ಯನಿಮಿತ್ತ ಅವರ ಕುಟುಂಬದಲ್ಲಿ ಒಂದು ಅನಾರೋಗ್ಯದ ಸಮಸ್ಯೆ ಇರೋ ಕಾರಣದಿಂದ ಮೈಸೂರಿಂದ ಮತ್ತೆ ಅವರು ವಾಪಸ್ ಹೋಗಿದ ಕಾರಣದಿಂದ ಕೆಲವು ಸ್ವಲ್ಪ ಹೂವಾಪೋಹಗಳನ್ನ ಒಂದು ಸುಳ್ಳು ಸುದ್ದಿಯನ್ನು ಹರಡಿಸ್ತಕ್ಕಂಥ ಕೆಲಸವನ್ನು ಮಾಡಿದರು. ಅದನ್ನು ಮತ್ತೆ ನಾಳೆ ನಡೀತಕ್ಕಂಥ HD ಕೋಟೆ ತಾಲೂಕಲ್ಲಿ ಬಸವ ಜಯಂತಿ ಕಾರ್ಯಕ್ರಮ ಜೊತೆಗೆ ಅರ್ಜುನ ಆನೆ ಉದ್ಘಾಟನೆ ಕಾರ್ಯಕ್ರಮ. ಇವತ್ತೇನಾದ್ರು ಅರ್ಜುನ ಆನೆ ಬಳ್ಳೇಲಿ ಮತ್ತು ಹಾಸನದಲ್ಲಿ ಏನಾದ್ರು ಉದ್ಘಾಟನೆ ಆಗಬೇಕಂದ್ರೆ ನಾನು ಅದಕ್ಕೆ ಮೂಲ ಕಾರಣ ಅದಕ್ಕೆ ನಾನೇ ಅಂತ ಈ ಸಂದರ್ಭದಲ್ಲಿ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಅವತ್ತು ಬೆಳಗಾಂ ಅಧಿವೇಶನದಲ್ಲಿ ನಮ್ಮ ತಾಲೂಕಿನ ಅರ್ಜುನ ಆನೆ ಮೃತಪಟ್ಟಿರೋ ಕಾರಣದಿಂದ ಅದರಲ್ಲಿ ವಿಶೇಷವಾಗಿ ಮಾಧ್ಯಮದವ್ರಿಗೂ ಕೂಡ ನಾನು ಧನ್ಯವಾದಗಳನ್ನ ತಿಳ್ಸೋಕ್ಕೆ ಇಷ್ಟಪಡ್ತೀನಿ. ಹೆಚ್ಚಿನ ರೀತಿ ಅರ್ಜುನದ ಬಗ್ಗೆ ಸಹಕಾರವನ್ನು ಕೊಟ್ಟು ಅದ್ರ ಬಗ್ಗೆ ಪ್ರಚಾರವನ್ನು ಮಾಡಿ ನಮ್ಮ ಅಂಬಾರಿಯನ್ನು ಹೊತ್ತಂಥ ಆನೆ ನಮ್ಮ ತಾಲೂಕಿನಿಂದ ಅಂತ ತಾವು ಒಂದು ಪ್ರೋತ್ಸಾಹನ ಕೊಟ್ಟಿದ್ದಕ್ಕೆ ರಾಜ್ಯ ಸರ್ಕಾರದಿಂದ 25 ಲಕ್ಷ 25 ಲಕ್ಷ ಅನುದಾನವನ್ನು ಮುಖ್ಯಮಂತ್ರಿಗಳು ಅದಕ್ಕೆ ಒದಗಿಸಿ ಅರ್ಜುನ ಆನೆ ಸ್ಮಾರಕವನ್ನು ನಿರ್ಮಾಣ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿಕೊಟ್ಟಿದ್ದಾರೆ. ಆದ್ದರಿಂದ ರಾಜ್ಯದ ಮುಖ್ಯಮಂತ್ರಿಗಳಿಗೆ ಸಿದ್ದರಾಮಯ್ಯ ಸಾಹೇಬರಿಗೆ, ಉಪಮುಖ್ಯಮಂತ್ರಿ DK Shivakumar ಸಾಹೇಬರಿಗೆ, ಅರಣ್ಯ ಸಚಿವರಿಗೆ, ಜಿಲ್ಲಾ ಉಸ್ತುವಾರಿ ಸಚಿವರಿಗೂ ಕೂಡ ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನ ತಿಳ್ಸೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ನಮ್ಮ ತಾಲೂಕಿನ ಒಂದು ಆನೆ ಅಷ್ಟು ಬಾರಿ ಒಂದು ಅಂಬಾರಿಯನ್ನು ಹೊತ್ತಿರ್ತಕ್ಕಂಥದ್ದು ನಮ್ಮ ತಾಲೂಕಿಗೆ ಒಂದು ಹೆಮ್ಮೆ ತರ್ತಕ್ಕಂಥ ವಿಚಾರ. ಆದ್ದರಿಂದ ಆ ಸ್ಮಾರಕಕ್ಕೆ ನಾಳೆ ನಮ್ಮ ಈಶ್ವರ್ ಖಂಡ್ರೆ ಸಾಹೇಬರು ಬರ್ತಾ ಇದ್ದಾರೆ, ಅವ್ರ ಕೈಯಿಂದ ಉದ್ಘಾಟನೆ ಆಗ್ತದೆ. ಈ ಸತಿ ದಸರಾದಲ್ಲಿ ಅರ್ಜುನ ಪ್ರಶಸ್ತಿ ಕೊಡ್ತಕ್ಕಂಥ ಕೆಲಸವನ್ನು ಗಜ ಪಯಣದಲ್ಲಿ ನಾವು ಮಾಡ್ತಾ ಇದ್ದೀವಿ.
ಹೇಗಿರುತ್ತೆ ಸರ್ ನಾಳೆ ಉದ್ಘಾಟನೆ? ಹಬ್ಬದ ಥರ ವಾತಾವರಣ ಏನಾರ ಸೃಷ್ಟಿ ಆಗುತ್ತೆ?
ಖಂಡಿತವಾಗ್ಲೂ ಅಲ್ಲಿ ನಮಗೆ ಮೂರು ಪ್ರಮುಖ ವಿಚಾರಗಳು. ಒಂದು, ಬುಡಕಟ್ಟು ಸಮುದಾಯಗಳಿಗೆ FRI act, ಅದ್ರ ಬಗ್ಗೆ ನಾವು ಮಾನ್ಯ ಮಂತ್ರಿಗಳಿಗೆ ನಾವು ಪ್ರಸ್ತಾವನೆಯನ್ನು ಸಲ್ಲಿಸಿರ್ತಕ್ಕಂಥದ್ದು. ಅವ್ರಿಗೆ ಹಕ್ಕುಪತ್ರಗಳನ್ನ ಬುಡಕಟ್ಟು ಸಮುದಾಯದವ್ರಿಗೆ ಅರಣ್ಯ ಅಂಚಲ್ಲಿ ಇರ್ತಕ್ಕಂಥ ವಾಸಿಸ್ತಕ್ಕಂಥ ಹಲವಾರು ಜ್ವಲಂತ ಸಮಸ್ಯೆ ಬಗ್ಗೆನೂ ಕೂಡ ನಾವು ಚರ್ಚೆನ ನಾನು ಮಾಡ್ತಿದ್ದೀನಿ. ಜೊತೆಗೆ ನಮಗೆ ರೈಲ್ವೆ ಬ್ಯಾರಿಗೇಟ್ ಅತಿ ಮುಖ್ಯವಾಗಿರ್ತಕ್ಕಂಥದ್ದು ರೈಲ್ವೆ ಬ್ಯಾರಿಗೇಟ್. ಯಾಕಂದರೆ ನಾವು ಮತ್ತು ಅರಣ್ಯ ಅಂಚಲ್ಲಿರ್ತಕ್ಕಂಥ ಹಳ್ಳಿಗಳಿಗೆ ಒಂದು ಪ್ರಾಣಿಗಳ ಹಾವಳಿ ಅತಿ ಹೆಚ್ಚು, ಅಂದರೆ ಆನೆ ಹಾವಳಿ ಅತಿ ಹೆಚ್ಚು ಆಗ್ತಿರೋ ಕಾರಣದಿಂದ ಆ ಮೂರು ಬೇಡಿಕೆಗಳನ್ನ ಇಟ್ಟಿದ್ದೀವಿ. 1 ಕಿಲೋಮೀಟ್ರಿಗೆ 3 ಕೋಟಿ ರೂಪಾಯಿ ಖರ್ಚಾಗ್ತದೆ ರೈಲ್ವೆ ಬ್ಯಾರಿಗೇಟು. ನಮ್ಮ ತಾಲೂಕಲ್ಲಿ ಕನಿಷ್ಠ ಅಂದ್ರೂ ಕೂಡ ಈಗ ಆಲ್ರೆಡಿ ಈಶ್ವರ್ ಖಂಡ್ರೆ ಸಾಹೇಬರು ಕಳೆದ ಬಾರಿ ವರ್ಷ 17 ಕಿಲೋಮೀಟ್ರ್ ಕೊಟ್ಟರು, ಈ ಸತಿ 10 ಕಿಲೋಮೀಟ್ರ್ ಕೊಡಬೇಕು. 56 ಕಿಲೋಮೀಟ್ರ್ ನಮ್ಮ ತಾಲೂಕಲ್ಲಿ ರೈಲ್ವೆ ಬ್ಯಾರಿಕೇಡ್ ಬಾಕಿ ಇರತಕ್ಕಂಥದ್ದು, ಅದು ಕೂಡ ಬಹುತೇಕವಾಗಿ ನಾವು ಮನವಿಯನ್ನು ಮಾಡ್ತೀವಿ. ಮತ್ತು ಅರಣ್ಯ ಅಂಚಲ್ಲಿ ವಾಸಿಸ್ತಕ್ಕಂಥ ಈ ಬುಡಕಟ್ಟು ಸಮುದಾಯಗಳಿಗೆ ಹೆಚ್ಚಿನ ರೀತಿ ಸರ್ಕಾರದಿಂದ ಸವಲತ್ತುಗಳನ್ನ ಕೊಡ್ತಕ್ಕಂಥ ಕೆಲಸವನ್ನು ನಾವು ಪ್ರಾಮಾಣಿಕವಾಗಿ ನಾವು ಮಾಡ್ತಿದ್ದೀವಿ. ಈಗ ಆಲ್ರೆಡಿ ರಾಜ್ಯದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಹೇಬರು ಯಾವ ಮುಖ್ಯಮಂತ್ರಿನೂ ಕೂಡ ಆಡಿಗಳಿಗೆ ಬಂದಿರಲಿಲ್ಲ. ಆಡಿಗಳಿಗೆ ಭೇಟಿ ಮಾಡಿ ಅಲ್ಲಿರ್ತಕ್ಕಂಥ ಸಮಸ್ಯೆಗಳ ಬಗ್ಗೆ 3 ಮೀಟಿಂಗ್ ಮಾಡಿ ಅಲ್ಲಿಗೆ ವಿದ್ಯುತ್ತು ಮತ್ತು ಕುಡಿಯೋ ನೀರು ಮತ್ತು ಅಂಗನವಾಡಿಗಳನ್ನ ಕಟ್ಟೋಕ್ಕೆ ಪ್ರಸ್ತಾವನೆಯನ್ನು ಮೊನ್ನೆ ಮುಖ್ಯಮಂತ್ರಿಗಳು ಚರ್ಚೆಯನ್ನು 3 ಬಾರಿ ಮೀಟಿಂಗ್ ಮಾಡಿದ್ದಾರೆ. ಅದು ಹೋದ ತಕ್ಷಣ ವಿಧಾನಸೌಧದಲ್ಲೂ ಒಂದು ಬಾರಿ ಮೀಟಿಂಗಲ್ಲಿ ಮಾಡಿದ್ದಾರೆ. ಅದೇ ರೀತಿ ಕಾವೇರಿ ಇಲ್ಲೂ ಕೂಡ ಮೀಟಿಂಗನ್ನ ಮಾಡಿದ್ದಾರೆ. 3 ಬಾರಿ ಮೀಟಿಂಗ್ನ ಚರ್ಚೆ ಮಾಡಿ ಅವ್ರಿಗೆ ಮೂಲಭೂತ ಸೌಕರ್ಯನ ಒದಗಿಸ್ಬೇಕು ಅನ್ನೋ ಕೆಲಸವನ್ನು ಮುಖ್ಯಮಂತ್ರಿಗಳು ಮಾಡಿಕೊಡ್ತಿದ್ದಾರೆ.
ಸರ್, ಎಲ್ಲೋ ಅರ್ಜುನಂಗೂ ಅನಿಲ್ ಚಿಕ್ಕಮಾದುಗೂ ಸಾಕಷ್ಟು ಪ್ರೀತಿ ಇತ್ತು. ಬಟ್ ಈ ಸುದ್ದಿ ಬಂದಾಗ ನಿಮ್ಗೆ ಏನು ಅನಿಸ್ತು ಸರ್? ಈಗ ಎಲ್ಲೋ ತಪ್ಪು ಸುದ್ದಿ ಈಗ ನೀವೇ ಅಂದ್ರಿ.
ಇಲ್ಲ, ನಾನು ಪ್ರಪ್ರಥಮ ಬಾರಿಗೆ ಯಾವ್ದಾದ್ರು ಒಂದು ಪ್ರಾಣಿ ಜೊತೆ ಫೋಟೋ ತೆಗೆಸ್ಕೊಂಡೆ, ಅಂದರೆ ಪ್ರಾಣಿ ಅಂತಂದರೆ ಆನೆ ಜೊತೆ ಫೋಟೋ ತೆಗೆಸ್ಕೊಂಡೆ, ಅದು ಅರ್ಜುನ ಆನೆ ಜೊತೆ. ನಾನು ಮದುವೆ ಆಗಿ ಅದು ವಸ್ತು 2017ರಲ್ಲಿ ನಾನು ಮದುವೆ ಆದೆ. ನಮ್ಮ ತಂದೆಯವರು ಅಲ್ಲಿ ಶಾಸಕರಾಗಿದ್ದರು. ನಾನು ಮತ್ತು ನಮ್ಮ ಮನೆಯವರು ಒಟ್ಟಿಗೆ ಹೋಗಿದ್ದು, ಫಾರೆಸ್ಟ್ ಏನು ಸಫಾರಿಗೆ ಹೋಗಿದ್ದು. ಅಲ್ಲಿ ಅರ್ಜುನ ಆನೆ ಇತ್ತು. ಅದ್ರ ಜೊತೆ ಪ್ರಪ್ರಥಮವಾಗಿ ಫೋಟೋ ತೆಗೆಸ್ಕೊಂಡು ಅದನ್ನು ದೊಡ್ಡದಾಗಿ ನಾವು ಮನೆಯಲ್ಲಿ ಫೋಟೋವನ್ನು ಹಾಕಿರ್ತಕ್ಕಂಥ ಅರ್ಜುನ ಆನೆ ಜೊತೆ. ಅದಾದ ನಂತರ ನಮಗೆ ಅದ್ರ ಮೇಲೆ ಭಾಳ ಪ್ರೀತಿ ಇತ್ತು. ಮತ್ತು ಅಲ್ಲಿ ಏನು ಮಾವುತರು ಇದ್ದರು ಅವರೆಲ್ಲ ಭಾಳ ಪ್ರೀತಿ ವಿಶ್ವಾಸವನ್ನು ತೋರಿಸ್ತಿದ್ರು. ಭಾಳ ಬುದ್ಧಿವಂತ ಆನೆ ಇರ್ತಕ್ಕಂಥ ಕಾರಣ ಆ ಸ್ಮಾರಕ ಆಗಬೇಕಂತ ಹಠಾತ್ ಛಲ ಮಾಡಿದವ್ರು ನಾವೇ. ಸ್ಮಾರಕ 6 ತಿಂಗಳಾಗಿತ್ತು. ನಾವು ಮಿನಿಸ್ಟ್ರ್ ಹತ್ರನೇ ಉದ್ಘಾಟನೆ ಮಾಡಿ ಅಲ್ಲಿ ಇರ್ತಕ್ಕಂಥ ಸಮಸ್ಯೆಗಳಿಗೆ ಬಗೆಹರಿಸ್ಬೇಕು, ಅರಣ್ಯ ಅಂಚಿನಲ್ಲಿ ವಾಸವಾಗಿರ್ತಕ್ಕಂಥ ಬುಡಕಟ್ಟು ಸಮುದಾಯಗಳಿಗೆ ಸಮಸ್ಯೆನ ಬಗೆಹರಿಸ್ಬೇಕು ಅಂತಲೂ ಕೂಡ ಪ್ರಯತ್ನ ಪಟ್ಟು ಅವ್ರ ಕೈಲೇ ಉದ್ಘಾಟನೆ ಮಾಡಿಸ್ಬೇಕು ಅಂತಲೂ ಕೂಡ ಕಾದಿದ್ದು. ಮೊನ್ನೆ ಉದ್ಘಾಟನೆ ಆಗಬೇಕಾಗಿತ್ತು, ನಾಳೆ ಅದನ್ನು ಉದ್ಘಾಟನೆ ಮಾಡೋಕ್ಕೆ ನಾವು ಹೆಚ್ಚಿನ ರೀತಿ ಕಲಾ ತಂಡಗಳ ಮುಖಾಂತರ ಒಂದು ಬುಡಕಟ್ಟು ಸಂಪ್ರದಾಯ ಮುಖಾಂತರ ಅದನ್ನು ಉದ್ಘಾಟನೆನ ನಾವು ಮಾಡ್ತಾಯಿದ್ವಿ.
ಸರ್, ಈ ಕಬಿನಿ ಡ್ಯಾಮಿಂದ.